ನಿವೇಶನಕ್ಕೆ ಕಾಂಪೌಂಡ್ ಹಾಕಿಕೊಳ್ಳುವ ವಿಷಯದ ಗಲಾಟೆ ಕೊಲೆಯತ್ನಕ್ಕೆ ತಿರುಗಿದೆ. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಸೈಟ್ಗೆ ಕಾಂಪೌಂಡ್ ಹಾಕಿಕೊಳ್ಳುವಾಗ ಗಲಾಟೆ ಮಾಡಿಕೊಂಡಿದ್ದಾರೆ. ಗಲಾಟೆ ವಿಕೋಪಕ್ಕೆ ತಿರುಗಿ ದೊಡ್ಡಪ್ಪನ ಮಗ ಮುನಿರಾಜುಗೆ ಚಾಕು ಇರಿತ. ಬೆನ್ನಿನ ಎರಡು ಕಡೆ ಚಾಕು ಇರಿತದಿಂದ ಮುನಿರಾಜು ಆಸ್ಪತ್ರೆಗೆ ದಾಖಲು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಕಂಬಳಿಗಾನಹಳ್ಳಿಯಲ್ಲಿ ಘಟನೆ. ಕೊಲೆಯತ್ನ ಸಂಬಂಧ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. ಮುನಿರಾಜು ಚಿಕ್ಕಪ್ಪನ ಮಕ್ಕಳು ಆದ ವೇಣುಗೋಪಾಲ್, ವೆಂಕಟೇಶ್ ಅವರಿಂದ ಹಲ್ಲೆ. ವೆಂಕಟೇಶ್ ಸ್ನೇಹಿತ ರವಿ ಕೂಡ ಕೊಲೆ ಯತ್ನದಲ್ಲಿ ಭಾಗಿ ಆರೋಪ. ನಿವೇಶನಕ್ಕೆ ಕಾಂಪೌಂಡ್ ಹಾಕುವ ವಿಚಾರ ದಾಯಾದಿಗಳ ಕೊಲೆ ಯತ್ನಕ್ಕೆ ತಿರುಗಿದ್ದು ವಿಪರ್ಯಾಸ. ಪ್ರಕರಣ ದಾಖಲಿಸಿಕೊಂಡಿರುವ ನಂದಗುಡಿ ಪೊಲೀಸರಿಂದ ತನಿಖೆ.
ಊರು ಕೆಮ್ಮನಹಳ್ಳಿ. ಮನೆ ಹತ್ರ ಸೈಡು ಜಾಗ, ಖಾಲಿ ಜಾಗದ ಪೋಸ್ಟ್ ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಏನು ಮಾಡಿದ್ರು, ನೋಡಪ್ಪ ನಿಮ್ಗೆ ಇಷ್ಟ, ನಿಮ್ಗೆ ಮೂವತ್ತೇಳು ಅಡಿ, ಅವ್ರು ಮೂವತ್ತೇಳು ಅಡಿ ಅಂತ ಸೆಂಟ್ರಲ್ ಕಲ್ ಫಿಕ್ಸ್ ಮಾಡ್ಕೊಂಡಿದ್ವಿ. ಅವತ್ತು ನಮ್ಮ ತಂದೆ ಕಲ್ ಫಿಕ್ಸ್ ಮಾಡ್ಬಿಟ್ಟು ಹೋಗಿದ್ರು. ಆಮೇಲೆ ಏನು ಮಾಡೋದು ಅಂತಂದ್ರೆ, ಒಂದು ಸೈಡಲ್ಲಿ ನಾವು ಕಾಂಪೌಂಡ್ ಎತ್ತಿದ್ವಿ, ಯಾರು ಅಂತಾರೆ, ಯಾಕಂತಂದ್ರೆ ನಮ್ಮ ಖಾಲಿ ಏನಿದೆ ಜಾಗ ಮಾಡ್ಕೊಂಡಿದ್ವಿ. ಇನ್ನೊಂದು ಸೈಡಲ್ಲಿ ನಾವು ಎತ್ತಬೇಕಾದ ಸಂದರ್ಭ, ಯಾಕಂದ್ರೆ ದೊಡ್ಡವರು ಇರ್ತಾರೆ ಮನೆಯಲ್ಲಿ. ನಮ್ಮ ತಂದೆ ನಮ್ಮ ನಮ್ಮ ತಂದೆ ಕರ್ಕೊಂಡ್ ಬಂದಾಗ, ಅಪ್ಪ ನಾನು ಯಾಕಂದ್ರೆ ನಿಮ್ಮ ಚಿಕ್ಕಪ್ಪನೂ ಇದ್ದಾನೆ, ನಿಮ್ಮ ಚಿಕ್ಕಪ್ಪನ ಕರ್ಕೊಂಡ್ ಎಲ್ಲ ಸೇರಿ ಎತ್ತೋಣ ಅಂತ ಹೇಳಿದ್ರು. ನಮ್ಮ ಚಿಕ್ಕಪ್ಪನ ಕರ್ಕೊಂಡ್ಬಂದ್ಬಿಟ್ಟು ಸರಿ ಆಯ್ತು ಎತ್ತಣ ಅಂತ ಹೇಳ್ಬಿಟ್ಟು ಏನು ಅಳತೆ ಮಾಡ್ಬಿಟ್ಟು ಟೇಪಲ್ಲಿ ಅಳತೆ ಮಾಡ್ಬಿಟ್ಟು ನಮ್ಮ ಅಪ್ಪ ನಾನು ಇಬ್ರು ಏನು ಮಾಡ್ತಾರೆ, ಅಪ್ಪ ನೀನು ನಲ್ವತ್ತು ಅಡಿ ಬರ್ತದೆ, ನಮ್ಮ ನಲ್ವತ್ತು ಅಡಿ. ಅಷ್ಟೊತ್ತಿಗೆ ಅವ್ರ ಅಣ್ಣ ಆದವನು ಏನು, ವೇಣುಗೋಪಾಲ ಅಣ್ಣ ಆದವನು ಏನು ಮಾಡ್ದೆ ಬಂದ್ಬಿಟ್ಟು ಏನು ಮಾಡ್ದೆ ಅಂತಂದ್ರೆ, ಇದಿಲ್ಲ ಅಣ್ಣ ನಮ್ಗೆ ಇನ್ನು ಒಳಗಡೆ ಬರ್ಬೇಕು ಅಂತಂದ. ಸರಿ ಅಪ್ಪ ಟೇಪ್ ಹಿಡಿ, ನಿನ್ಗೆ ಎಷ್ಟು ಬರ್ತದೆ ಒಳಗಡೆ ತಗೋ ಅಂತಂದ. ಸರಿ ಆಯ್ತು ಅಂತ ಹೇಳಿ ನಂಬಿಸ್ಕೊಂಡು ನಂಬಿಸ್ಕೊಂಡು ಏನು ಮಾಡ್ತದೆ, ಹ್ಞೂ ತಗೋ ತಗೋ ಅಂತಿದ್ದವ್ರು ಏನು ಮಾಡ್ದೆ, ಅವ್ರ ತಮ್ಮ ಬಂದಿದ ತಕ್ಷಣ ಏ ಟೇಪ್ ಹಿಡಿಬೇಡ ಅಂತ ಏನು ಮಾಡಿ ಅವ್ರ ಅಣ್ಣನ ತಮ್ಮ ಒಡೆಕೋದ. ನಮ್ಮನ್ನ ಹೆಂಗೋ ಹಿಡಿತೀಯ ಏನಂತ ಅಲ್ಕ ಮಾತೆಲ್ಲ ಮಾತಾಡಿ ಆ ವಾಚಿ ಶಬ್ದ ಇದನ್ನೇ ಮಾಡಿ ಅವನು ಒಡೆಕೋದ ಹೊಡೆದು ಏನು ಮಾಡಿ ಇಲ್ಲ ಅವನು ಆಮೇಲೆ ಏನು ಮಾಡ್ದ, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಅಳತೆ ಹಾಕ್ಸಲ್ಲ, ನಿಮ್ ಬೇಕಾ ಸಾಯಿಸ್ತೀವಿ ಹೊಡಿಸ್ತು ಇದು ನಮ್ಮ ಚಿಕ್ಕಪ್ಪನ ಪದೇ ಪದೇ ನೀನ್ ಸಾಯಿಸಾಕ್ತೀನಿ, ನೀನ್ ಬಿಡಲ್ಲ, ನೀನ್ ಸಾಯಿಸಾಕ್ತೀನಿ ಬಿಡಲ್ಲ ಅಂತಾನೆ ಇದ್ದ. ನಾವ್ ಇದ್ಕೊಂಡು ಯಾಕೋ ಈ ತರ ಮಾಡ್ತಿದ್ದೆ, ಊರ ಒಂದ್ ನಾಲ್ಕೈದು ಜನ ಎಲ್ಲ ಕೂಡಿಸ್ಕೊಂಡು ಹಿಂದೆ ಇಟ್ಕೊಂಡು ಚಾಕು ಏನ್ ಮಾಡ್ತಾರೆ ಇದ್ರೊಳಗಡೆ ಏನೋ ಚೆಕ್ಕಿನ ಒಳಗಡೆ ಇಟ್ಕೊಂಡು ನಾವು ನೋಡ್ಲಿಲ್ಲ, ಯಾಕೆ ಹಿಂಗ್ ಮಾಡ್ತಾ, ಆಯ್ತು ಸರಿ ಅಳತೆ ಹಾಕೊಳತ್ತೆ. ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಅಲ್ಲೇ ಜಾಗದಲ್ಲೇ ಇದ್ರು, ಅವರು ನೋಡಿದ್ದಾರೆ ಈ ತರ ಏನಾಯ್ತಂದ್ರೆ ದಂಬಿ ಗಲಾಟೆ ದಂಬಿ ಗಲಾಟೆ ಅಂತಾರೆ. ದಂಬಿ ಗಲಾಟೆ ಏನಿಲ್ಲ ಅದು, ಯಾಕಂದ್ರೆ ಈಗ ನಮ್ಮ ಚಿಕ್ಕಪ್ಪ ಈ ತರ ಸ್ಥಿತಿ ಬರ್ಬೇಕಂದ್ರೆ ಬೇರೆಯವ್ರಿಗೆ ಯಾವ ರೀತಿ ಪರಿಸ್ಥಿತಿ ಅಂದ್ರೆ ಸಾಮಾನ್ಯ ಜನಕ್ಕೆ ಈ ತರ ಪರಿಸ್ಥಿತಿ ಆದಾಗ ಯಾವ ರಾಜಕೀಯ ವ್ಯಕ್ತಿ ಆಗಿರ್ಬೋದು ಯಾರೇ ಆಗಿರ್ಬೋದು ಸಪೋರ್ಟ್ ಮಾಡ್ತಾ ಇಲ್ಲ ಸರ್. ನಮ್ಗೆ ಪೊಲೀಸರು ಬರ್ತಾರೆ, ಅವ್ರ ಪಾಡಿಗೆ ಪೊಲೀಸರು ಇಲ್ಲಿ ತನಕ ಬಂದು ಸರ್ವಿಸ್ ಇಲ್ಲಿ ತನಕ ನೋಡಿದ್ರೆ ಹೋಗಿ ಅಲ್ಲಿ ಏನು ಒಂದು ಕ್ರಮ ತಗೊಳ್ಬೇಕು ಅಂದ್ರೆ ಊರಲ್ಲಿ ಬಂದು ಪೊಲೀಸರು ತನಿಖೆ ಮಾಡಿದವರೇ ಇಲ್ಲ ಸರ್. ನಮ್ಗೆ ರಕ್ಷಣೆ ಇದೆ ನಮ್ಗೆ. ಈ ತರ ನಮ್ಗೆ ಸಮಸ್ಯೆ ಕ್ರಿಯೇಟ್ ಮಾಡ್ತಾರೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಮುರಳಿ ಕಿವಿ ಅಂತ. ನಾನು ಏನೋ ಒಂದು ನಾಲ್ಕು ಅಕ್ಷರ ಪಡ್ಕೊಂಡು ನಂದು ಎಂ ಎ ಬಿ ಎಡ್ ಆಗಿದೆ.
ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.